ಬಳ್ಳಾರಿ KMF ಅಧ್ಯಕ್ಷರಾಗಿ ರಾಘವೇಂದ್ರ ಹಿಟ್ನಾಳ್ನ ಆಯ್ಕೆ ಮಾಡಲಾಗಿದೆ. ರಾಘವೇಂದ್ರ ಹಿಟ್ನಾಳ್ ಸಿಎಂ ಆಪ್ತ, ಕೊಪ್ಪಳ ಶಾಸಕ. ಇದೀಗ ಈ ಬಾರಿ ಕೊಪ್ಪಳಕ್ಕೆ ಒಲಿದ ರಾಬಕೊವಿ ಅಧ್ಯಕ್ಷ ಸ್ಥಾನ. N.ಸತ್ಯನಾರಾಯಣ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡಲಾಗಿದೆ. ಕೊಪ್ಪಳ ತಾಲೂಕಿನ ಕಾರಟಗಿಯ N.ಸತ್ಯನಾರಾಯಣ ಬಳ್ಳಾರಿ KMF ಅಧ್ಯಕ್ಷರಾಗಿ ರಾಘವೇಂದ್ರ ಹಿಟ್ನಾಳ್ನವರನ್ನ ಆಯ್ಕೆ ಮಾಡಲಾಗಿದೆ. ರಾಘವೇಂದ್ರ ಹಿಟ್ನಾಳ್ ಸಿಎಂನ ಆಪ್ತ ಕೂಡ, ಅದರ ಜೊತೆಗೆ ಕೊಪ್ಪಳ ಶಾಸಕ. ಈ ಬಾರಿ ಕೊಪ್ಪಳಕ್ಕೆ ಒಲಿದು ಬಂದಿರುವಂಥದ್ದು ರಾಬಕೊವಿ ಅಧ್ಯಕ್ಷ ಸ್ಥಾನ. N.ಸತ್ಯನಾರಾಯಣ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿದ್ದು ಕೊಪ್ಪಳ ತಾಲೂಕಿನ ಕಾರಟಗಿಯ N.ಸತ್ಯನಾರಾಯಣ.
ರಾಬಕೊವಿ ಹಾಲು ಒಕ್ಕೂಟದ ಅಧ್ಯಕ್ಷರನ್ನಾಗಿ ಇವತ್ತು ಮಾಡಿದ್ದಾರೆ ಮತ್ತು N.ಸತ್ಯನಾರಾಯಣ ಅವರನ್ನ ಉಪಾಧ್ಯಕ್ಷರನ್ನಾಗಿ ಕೂಡ ಮಾಡಿದ್ದಾರೆ. ನಮಗೆ ಒಂದು ಉದ್ದೇಶ ಇದೆ, ಈ ಒಕ್ಕೂಟ ಮುಂದಿನ ದಿನಮಾನಗಳಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥದ್ರಲ್ಲಿ ಹೆಚ್ಚು ಆಸಕ್ತಿಯನ್ನು ಇವತ್ತು ನಾವು ಎಲ್ಲ ನಿರ್ದೇಶಕರುಗಳು ಕೂಡ ಹೊಂದಿದ್ದೇವೆ. ಇದು ರೈತರಿಗೆ, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಇದರಿಂದ ಉಪಯೋಗ ಆಗಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಉದ್ದೇಶ ಮತ್ತು ಧ್ಯೇಯ ಆಗಿದೆ. ರೈತರನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಸಂಸ್ಥೆ ಮುಂದಿನ ದಿನಮಾನಗಳಲ್ಲಿ ಹೊಸ ಹೊಸ ತಂತ್ರಜ್ಞಾನ ಬಂದಿದೆ. ಈಗ ಆ ತಂತ್ರಜ್ಞಾನವನ್ನು ತರೋದ್ರ ಮೂಲಕ ಮೆಗಾ ಡೈರಿ ಕೂಡ ಒಂದು ಸ್ಯಾಂಕ್ಷನ್ ಆಗಿದೆ. ಅದು ಹಿಂದೆ ಮಂದಗತಿಯಲ್ಲಿ ಸಾಗಿತ್ತು. ಹಾಗಾಗಿ ಅದನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತೇವೆ. ಇನ್ನೂ ಹೆಚ್ಚು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡಿ, ಇವತ್ತು ರಾಜ್ಯದಲ್ಲಿ ಕೂಡ ನಮ್ಮದೇ ಸರ್ಕಾರ ಇರೋದರಿಂದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಒಂದು.